ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು at the rate service annotation ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದನ್ನು ಏನಕ್ಕೆ ಯೂಸ್ ಮಾಡ್ತೀವಿ, ಹಾಗೆಯೇ ನಾವು ಅದನ್ನು ಯೂಸ್ ಮಾಡಿದಾಗ ಯಾವೊಂದು ಲೇಯರಿಗೆ ಯೂಸ್ ಮಾಡ್ತೀವಿ, ಸರ್ವೀಸ್ ಲೇಯರ್ ಅಂದ್ರೇನು, ಅದನ್ನು ಏನಕ್ಕೆ ಕ್ರಿಯೇಟ್ ಮಾಡ್ತೀವಿ, ಆ ಒಂದು ಸರ್ವೀಸ್ ಲೇಯರಲ್ಲಿ ಯಾವುದೆಲ್ಲ ಕೋಡ್ನ ನಾವು ಇನ್ಕ್ಲೂಡ್ ಮಾಡ್ತೀವಿ ಅಂತೆಲ್ಲ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ರಿ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ಹೋಗಿ ವಾಚ್ ಮಾಡಿರಿ. ಹಾಗೆಯೇ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಅನೋಟೇಷನ್ನ ಡಿಸ್ಕಸ್ ಮಾಡೋಣ. ಬಟ್ ಅದನ್ನು ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಪ್ರೀವಿಯಸ್ ವಿಡಿಯೋದಲ್ಲಿ ಒಂದೇ ಒಂದು ಸ್ಮಾಲ್ ಮಿಸ್ಟೇಕ್ ಮಾಡಿದ್ವಿ, ಅದನ್ನು ಫಸ್ಟು ಸರಿ ಮಾಡೋಣ. ಸೊ ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಸರ್ವೀಸ್ ಲೇಯರ್ನ ಕ್ರಿಯೇಟ್ ಮಾಡಿದ್ವಿ, ಪ್ರಾಡಕ್ಟ್ ಸರ್ವೀಸ್ನ. ಅಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ ಒಂದು ಸ್ಟ್ಯಾಟಿಕ್ ಮೆಥಡ್ನ ಕ್ರಿಯೇಟ್ ಮಾಡಿದ್ವಿ, ಗೆಟ್ ಪ್ರಾಡಕ್ಟ್ಸ್ ಅಂತೇಳಿ. ಅಲ್ಲಿ ನಾವು ಸ್ಟ್ಯಾಟಿಕ್ ಡೇಟಾನ ಲೋಡ್ ಮಾಡ್ತಿದ್ವಿ. ಬಟ್ ಇದು ಸ್ಟ್ಯಾಟಿಕ್ ಮೆಥಡ್ ಅಲ್ಲ. ನಾವು ಇದೇನಾದರೂ ಸ್ಟ್ಯಾಟಿಕ್ ಮೆಥಡ್ ಮಾಡಿದ್ವಿ ಅಂತಂದರೆ ಈ ಮೆಥಡ್ನ ನಾವು ಕ್ಲಾಸ್ ನೇಮ್ನ ಯೂಸ್ ಮಾಡಿ ಕಾಲ್ ಮಾಡಬೇಕಾಗಿತ್ತು, ಹೌದಾ? ಬಟ್ ನಾವಿಲ್ಲಿ ಏನು ಮಾಡ್ತಿದ್ವಿ, ಹೋಮ್ ಕಂಟ್ರೋಲರ್ ಒಳಗೆ ಆ ಒಂದು ಪ್ರಾಡಕ್ಟ್ ಸರ್ವಿಸ್ನ ಇಂಜೆಕ್ಟ್ ಮಾಡಿದ್ವಿ. ಆ ಬೀನಿಂದ, ಅಂದರೆ ಬೀನ್ ಕ್ರಿಯೇಟ್ ಆಗುತ್ತೆ ಇಂಜೆಕ್ಟ್ ಮಾಡಿದಾಗ. ಸೊ ಅದನ್ನು ಯೂಸ್ ಮಾಡಿಕೊಂಡು ನಾವು ಕಾಲ್ ಮಾಡ್ತಿದ್ವಿ. ಸೊ ಓಕೆನಾ, ಹಾಗಾದಾಗ ಆ ಮೆಥಡ್ಡು it ಕಂಪಲ್ಸರಿಯೇ ಇನ್ಸ್ಟೆನ್ಸ್ ಮೆಥಡ್ ಆಗಬೇಕು, ಹೌದಾ? ಸೊ ಅದಕ್ಕೋಸ್ಕರ ನಾನು ಅದನ್ನು ಸ್ಟ್ಯಾಟಿಕ್ನ ರಿಮೂವ್ ಮಾಡಿದೆ. ಸ್ಟ್ಯಾಟಿಕ್ ಮೆಥಡ್ ಅಲ್ಲ, ಅದು ಇನ್ಸ್ಟೆನ್ಸ್ ಮೆಥಡು. ಈ ಇನ್ಸ್ಟೆನ್ಸ್ ಮೆಥಡ್ ಒಳಗಡೆ ನಾವು ಸ್ಟ್ಯಾಟಿಕ್ ಡೇಟಾನ ಲೋಡ್ ಮಾಡಿ ರಿಟರ್ನ್ ಮಾಡ್ತಿದ್ದೀವಿ. This is the first stage. ಅದಾದಮೇಲೆ ಸೆಕೆಂಡ್ ಏನಪ್ಪ ಅಂತಂದರೆ, ಹೋಮ್ ಕಂಟ್ರೋಲರಲ್ಲಿ ಟಾಪಲ್ಲಿ ನಾವೇನು ಮಾಡಿದ್ವಿ, ಕನ್ಸ್ಟ್ರಕ್ಟರ್ನ ಬರೆದು ಆಟೋ ವೈರ್ ಅನೋಟೇಷನ್ನ ಆ್ಯಡ್ ಮಾಡಿದ್ವಿ. ಬಟ್ ಇದಕ್ಕಿಂತ ಒಂದು ಈಸಿ ವೇ ಇದೆ. ಏನಪ್ಪ ಅಂತಂದರೆ, ನಾವು ಜಸ್ಟ್ ಇದನ್ನು ರಿಮೂವ್ ಮಾಡೋಣ, ಜಸ್ಟ್ ಆಲ್ ಆರ್ಕ್ಸ್ ಕನ್ಸ್ಟ್ರಕ್ಟರ್ನ ಆ್ಯಡ್ ಮಾಡಿದ್ವಿ ಅಂತಂದರೆ ಮುಗೀತು, ಆಟೋಮ್ಯಾಟಿಕಲಿ ನಮಗೆ ಈ ಪ್ರಾಡಕ್ಟ್ ಸರ್ವೀಸು ಇಂಜೆಕ್ಟ್ ಆಗುತ್ತೆ, ಓಕೆನಾ? ಸೊ ನಾವು ನೋಡಿದ್ವಿ ಆಲ್ ಆರ್ಕ್ಸ್ ಕನ್ಸ್ಟ್ರಕ್ಟರ್ ಏನು ಮಾಡುತ್ತೆ, ಒಂದು ಕನ್ಸ್ಟ್ರಕ್ಟರ್ ಕ್ರಿಯೇಟ್ ಮಾಡುತ್ತೆ, ಯಾವುದೆಲ್ಲ ಫೀಲ್ಡ್ಸ್ ಇರುತ್ತಲ್ಲ ಅದೆಲ್ಲದನ್ನು ಪ್ಯಾರಾಮೀಟರ್ ಆಗಿ ಆ ಕನ್ಸ್ಟ್ರಕ್ಟರ್ಗೆ ಪಾಸ್ ಮಾಡುತ್ತೆ, ಓಕೆನಾ? ಸೊ ಇದನ್ನು ಇನ್ನೂ ಪ್ರಿಸೈಸ್ ಆಗಿ ನಾವು ಫೈನಲ್ ಮಾಡ್ಬೋದು. ಫೈನಲ್ ಮಾಡಿದ್ವಿ ಅಂತಂದರೆ ಈ ಒಂದು ಕ್ಲಾಸ್ನ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ, ಓಕೆನಾ? ಅಂದರೆ ಈ ಪ್ರಾಡಕ್ಟ್ ಸರ್ವೀಸಿಗೆ ಯಾರೂ ಹೊಸ ವ್ಯಾಲ್ಯೂನ ಅಸೈನ್ ಮಾಡಲಿಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಇದನ್ನು ಫೈನಲ್ ಅಂತ ಮಾಡ್ತೀವಿ. ಫೈನಲ್ ಮಾಡದೇ ಇದ್ದರೂ okay, but it best practice final ಮಾಡ್ತಾರೆ, ಓಕೆನಾ? ಸೊ ನಾವೇನು ಮಾಡಿದ್ವಿ, ಜಸ್ಟ್ ಆಲ್ ಆರ್ಕ್ಸ್ ಕನ್ಸ್ಟ್ರಕ್ಟರ್ನ ವರ್ಕ್ ಆ್ಯಡ್ ಮಾಡಿದ್ವಿ, ಮುಗೀತಲ್ಲಿಗೆ. ನಾವು ಕನ್ಸ್ಟ್ರಕ್ಟರ್ನ ಬರೆದು ಅದಕ್ಕೆ ನಾವು ವ್ಯಾಲ್ಯೂನ ಪ್ಯಾರಾಮೀಟರ್ನ ಪಾಸ್ ಮಾಡಿ ಜೊತೆಗೆ ಆಟೋ ವೈರ್ಡ್ ಅನೋಟೇಷನ್ ಮಾಡೋ ಅವಶ್ಯಕತೆಯೇ ಇಲ್ಲ, ಓಕೆನಾ? ಸೊ ಸೇವ್ ಮಾಡ್ತೀನಿ, ವಾಪಸ್ ಬ್ರೌಸರಿಗೆ ಹೋಗೋಣ. ಇಲ್ಲೇನು ಮಾಡ್ತೀನಿ, ಜಸ್ಟ್ ಬ್ಯಾಕ್ ಕ್ಲಿಕ್ ಮಾಡ್ತೀನಿ, ಮತ್ತೆ ಪ್ರಾಡಕ್ಟ್ಸಿಗೆ ಹೋಗ್ತೀನಿ. ಸಿ, ಅಪ್ಲಿಕೇಶನ್ ಅದೇ ರೀತಿ ವರ್ಕ್ ಆಗ್ತಿದೆ, ನಮಗೆ ಸೇಮ್ ರಿಸಲ್ಟ್ ಇದೆ, ಓಕೆನಾ? ಜಸ್ಟ್ ರಿಫ್ರೆಶ್ ಮಾಡಿ, see the same result we are getting, okay. But ಏನು ಮಾಡಿದ್ವಿ ಈ ಸಲ, ನಾವು ಆ ಕನ್ಸ್ಟ್ರಕ್ಟರ್ನ ರಿಮೂವ್ ಮಾಡಿದ್ವಿ, ಜಸ್ಟ್ ಆಲ್ ಆರ್ಕ್ಸ್ ಕನ್ಸ್ಟ್ರಕ್ಟರ್ನ ಅನೋಟೇಷನ್ನ ಆ್ಯಡ್ ಮಾಡಿದ್ವಿ. ಅದೇ ರೀತಿ ನಾವು ಆ ಸ್ಟ್ಯಾಟಿಕ್ ಮೆಥಡ್ನ, ಅಂದರೆ ಸ್ಟ್ಯಾಟಿಕ್ ಮೆಥಡ್ ಬರೆಯೋದ್ರ ಬದಲು ಇನ್ಸ್ಟೆನ್ಸ್ ಮೆಥಡ್ನ ಬರೆದ್ವಿ. ಇದಿಷ್ಟು ಪ್ರೀವಿಯಸ್ ವೀಡಿಯೋದಲ್ಲಿ ಮಾಡಬೇಕಾಗಿತ್ತು, ಬಟ್ ಅದನ್ನು ಮಿಸ್ ಮಾಡಿದ್ವಿ. ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಅನೋಟೇಷನ್ನ ಡಿಸ್ಕಸ್ ಮಾಡೋಣ. ಸೊ ವಾಪಸ್ ಇಂಟೆಲಿಜೆಗೆ ಹೋಗೋಣ. ಸೊ ಇಲ್ಲಿ ನೋಡ್ಬೋದು ನೀವು, ನಾವು ಕಂಟ್ರೋಲರ್ ಹೋಮ್ ಕಂಟ್ರೋಲರಲ್ಲಿ ಒಂದು ಕಂಟ್ರೋಲರ್ ಅನೋಟೇಷನ್ನ ಆ್ಯಡ್ ಮಾಡಿದ್ವಿ, ಪ್ರಾಡಕ್ಟ್ ಸರ್ವೀಸಲ್ಲಿ ಸರ್ವಿಸ್ ಅನೋಟೇಷನ್ನ ಆ್ಯಡ್ ಮಾಡಿದ್ವಿ. ನೀವು ಇದನ್ನು ರೀ ಇವೆಲ್ಲ ಏನು ಕಾಂಪೊನೆಂಟ್ ಅನೋಟೇಷನ್ನ ಇನ್ಹೆರಿಟ್ ಮಾಡ್ಕೊಂಡಿದೆ. ಸೊ ಇದೆಲ್ಲ ಕಾಂಪೊನೆಂಟ್ಸ್ ಆಗುತ್ತೆ, ಹೌದಾ? ಸೊ ನಾವು ಪ್ರೀವಿಯಸ್ಲಿ ಕೋರ್ ಕಾನ್ಸೆಪ್ಟ್ಸ್ನ ಡಿಸ್ಕಸ್ ಮಾಡ್ಬೇಕಾದ್ರೆ, ಅಂದರೆ ಸ್ಪ್ರಿಂಗ್ ಕೋರ್ ಕಾನ್ಸೆಪ್ಟ್ ಡಿಸ್ಕಸ್ ಮಾಡ್ಬೇಕಾದ್ರೆ ಒಂದು ಕಾನ್ಫಿಗರೇಷನ್ನ ಕ್ರಿಯೇಟ್ ಮಾಡಿ ಕಾನ್ಫಿಗರೇಷನ್ ಅನೋಟೇಷನ್ನ ಆ್ಯಡ್ ಮಾಡಿದ್ವಿ, ಕಾಂಪೊನೆಂಟ್ ಸ್ಕ್ಯಾನ್ನ ಅನೋಟೇಷನ್ ಆ್ಯಡ್ ಮಾಡಿ ಅಲ್ಲಿ ಯಾವುದೆಲ್ಲ ಕಾಂಪೊನೆಂಟ್ಸ್ನ ಸ್ಕ್ಯಾನ್ ಮಾಡಬೇಕು ಅಂತೆಲ್ಲ ಆ್ಯಡ್ ಮಾಡಿದ್ವಿ. ಬಟ್ ಹಾಗಾದರೆ ನಾವು ಈ ಅಪ್ಲಿಕೇಶನ್ ಒಳಗಡೆಗೆ ನಾವು ಎಲ್ಲೂ ಅದನ್ನು ಬರದೇ ಇಲ್ಲ, ಹೌದಾ? ಪ್ರಾಡಕ್ಟ್ ಆಗಿರ್ಬೋದು, ಹಾಗೆಯೇ ಮೇನ್ ಅಪ್ಲಿಕೇಶನ್ ಆಗಿರ್ಬೋದು, ಹೋಮ್ ಕಂಟ್ರೋಲರ್ ಆಗಿರ್ಬೋದು, ಪ್ರಾಡಕ್ಟ್ ಸರ್ವಿಸ್ ಆಗಿರ್ಬೋದು, ಇಲ್ಲೆಲ್ಲೂ ನಾವು ಆ ಅನೋಟೇಷನ್ನೇ ಬರೆದಿಲ್ಲ, ಕಾನ್ಫಿಗರೇಷನ್ ಕ್ಲಾಸ್ನೂ ಬರೆದಿಲ್ಲ, ಅದೇ ರೀತಿ ಕಾಂಪೊನೆಂಟ್ ಸ್ಕ್ಯಾನ್ನು ಆ್ಯಡ್ ಮಾಡಿಲ್ಲ. ಬಟ್ ಹಾಗಾದರೆ ಇದೆಲ್ಲ ಯಾವ ರೀತಿ ಸ್ಕ್ಯಾನ್ ಆಗಿಬಿಟ್ಟು ನಮಗೆ ಬೀನ್ ಕ್ರಿಯೇಟ್ ಆಗ್ತಿದೆ? ಅದಕ್ಕೆ ಆನ್ಸರ್ ಏನಪ್ಪ ಅಂತಂದರೆ ಈ ಒಂದು ಅನೋಟೇಷನ್ನೇ ಕಾರಣ. Spring Boot Application ಇದು ಆ್ಯಕ್ಚುಲಿ ತ್ರೀ ಅನೋಟೇಷನ್ಸಿಂದ ಕ್ರಿಯೇಟ್ ಮಾಡಿದ್ದಾರೆ. ಒಂದು ಕಾನ್ಫಿಗರೇಷನ್ ಅನೋಟೇಷನ್ನು, ಇನ್ನೊಂದು ಆಟೋ ಕಾನ್ಫಿಗರೇಷನ್ ಅನೋಟೇಷನ್ನು, ಹಾಗೆಯೇ ಇನ್ನೊಂದು ಕಾಂಪೊನೆಂಟ್ ಸ್ಕ್ಯಾನ್ ಅನೋಟೇಷನ್, ಓಕೆನಾ? ಸೊ ಇದನ್ನು ನಾವೇನಾದರೂ ಎಕ್ಸ್ಪ್ಯಾಂಡ್ ಓಪನ್ ಮಾಡಿದ್ವಿ ಅಂತಂದರೆ ನೀವು ನೋಡ್ಬೋದು, it uses lot of annotations, ಓಕೆನಾ? Enable auto configuration, component scan. See, ನಾವು ಕಾಂಪೊನೆಂಟ್ ಸ್ಕ್ಯಾನ್ನ ಏನಕ್ಕೆ ಯೂಸ್ ಮಾಡ್ತಿದ್ವಿ? ಫಸ್ಟ್ ಆಫ್ ಆಲ್ ಕಾಂಪೊನೆಂಟ್ ಕ್ಲಾಸ್ನ ಆ್ಯಡ್ ಮಾಡಿದ್ವಿ ಅಂತಂದರೆ ಕಾಂಪೊನೆಂಟ್ಸ್ ಎಲ್ಲ ಸ್ಕ್ಯಾನ್ ಮಾಡು ಅಂತೇಳಿ, ಓಕೆನಾ? ಸೊ ಬಟ್ ಇದನ್ನು ನಾವು ಕಾಂಪೊನೆಂಟ್ ಸ್ಕ್ಯಾನ್ನ ಈ ಒಂದು ಕ್ಲಾಸಿಗೆ ಆ್ಯಡ್ ಮಾಡಿರೋದ್ರಿಂದ ಏನಾಗುತ್ತಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ ಈ ಒಂದು ಕ್ಲಾಸ್ ಇರೋದು ಯಾವ ಪ್ಯಾಕೇಜಲ್ಲಿ? Com dot example dot my application ಪ್ಯಾಕೇಜಲ್ಲಿ. ಅಂದರೆ ಈ ಒಂದು ಪ್ಯಾಕೇಜ್ನ ಯೂಸ್ ಮಾಡಿಕೊಂಡು ಬೇರೆ ಯಾವುದಾದ್ರೂ ಪ್ಯಾಕೇಜ್ ನಾವು ಕ್ರಿಯೇಟ್ ಮಾಡಿದ್ವಿ ಅಂತಂದರೆ, ಅಂದರೆ com dot example dot my application dot components, my application dot controller, my application dot service, ಅದನ್ನೆಲ್ಲ ನಾವೇನಾದ್ರು ಕ್ರಿಯೇಟ್ ಮಾಡಿದ್ವಿ ಅಂತಂದರೆ ಆಟೋಮೆಟಿಕ್ಕಾಗಿ ಆ ಕಾಂಪೊನೆಂಟ್ ಸ್ಕ್ಯಾನು ಇದೆಲ್ಲ ಪ್ಯಾಕೇಜಸ್ನ ಸ್ಕ್ಯಾನ್ ಮಾಡುತ್ತೆ. ಅಂದರೆ ಈ ಪ್ಯಾಕೇಜಲ್ಲಿರೋ ಸಬ್ ಪ್ಯಾಕೇಜಸ್ನ ಆಟೋಮ್ಯಾಟಿಕಲಿ ಸ್ಕ್ಯಾನ್ ಮಾಡುತ್ತೆ. ಇಲ್ಲಿ ನೋಡ್ಬೋದು ನೀವು, ನಾವು ಈ ಒಂದು ಪ್ಯಾಕೇಜ್ ಒಳಗಡೆ ಸಬ್ ಪ್ಯಾಕೇಜ್ ಕ್ರಿಯೇಟ್ ಮಾಡಿದೀವಿ, ಕಂಟ್ರೋಲರು, ಮಾಡೆಲ್ಲು, ಸರ್ವಿಸ್, ಹೌದಾ? ಸೊ ಆಟೋಮ್ಯಾಟಿಕಲಿ ಈ ಕಾಂಪೊನೆಂಟ್ ಸ್ಕ್ಯಾನ್ ಏನು ಮಾಡುತ್ತೆ, ಎಲ್ಲ ಪ್ಯಾಕೇಜಸ್ಸು ಆ ಪ್ಯಾಕೇಜಿಂದ ಸಬ್ ಪ್ಯಾಕೇಜ್ ಒಳಗಡೆ ಇರೋ ಎಲ್ಲ ಪ್ಯಾಕೇಜಸ್ನು ಸ್ಕ್ಯಾನ್ ಮಾಡಿ ಬೀನ್ಸ್ನ ಕ್ರಿಯೇಟ್ ಮಾಡುತ್ತೆ. That is the first step. ಅದಾದಮೇಲೆ ಎನೇಬಲ್ ಆಟೋ ಕಾನ್ಫಿಗರೇಷನ್, ಅದನ್ನು ಹೋಗೋಕ್ಕಿಂತ ಮುಂಚೆ ಸ್ಪ್ರಿಂಗ್ ಬೂಟ್ ಕಾನ್ಫಿಗರೇಷನ್ ಇದೆಯಲ್ಲ ಅದನ್ನು ಓಪನ್ ಮಾಡ್ತೀನಿ. ಸಿ ಅಲ್ಲಿ ನೋಡ್ಬೋದು ನೋಡ್ಬೋದು ನೀವು ಕಾನ್ಫಿಗರ್ ಅನೋಟೇಷನ್ನ ಯೂಸ್ ಮಾಡ್ತಿದ್ದೀವಿ, ಓಕೆನಾ? ನಾವು ಕಾನ್ಫಿಗರೇಷನ್ ಅನೋಟೇಷನ್ ಇದಕ್ಕೆ ಯೂಸ್ ಮಾಡ್ತಿದ್ವಿ, ಆ ಒಂದು ಕ್ಲಾಸ್ನ ಕಾನ್ಫಿಗರೇಷನ್ ಅಂತ ಮಾಡಲಿಕ್ಕೆ, ಓಕೆನಾ? ಹಾಗಾದರೆ ಇಲ್ಲಿ ನಮ್ಮ ಮೈ ಅಪ್ಲಿಕೇಶನ್ ಅನ್ನೋದೊಂದು ಕಾನ್ಫಿಗರೇಷನ್ ಕ್ಲಾಸ್ ಅದು, ಓಕೆನಾ? ಸೊ ಅದಕ್ಕೋಸ್ಕರ ಈ ಅನೋಟೇಷನ್ನ ಆ್ಯಡ್ ಮಾಡಿದ್ದೀವಿ. ಸೊ ನಾವು ಇಲ್ಲೂ ಕೂಡ ನಾವು ಬೀನ್ಸ್ನ ಕ್ರಿಯೇಟ್ ಮಾಡ್ಬೋದು, ಈ ಒಂದು ಕ್ಲಾಸ್ ಒಳಗಡೆ ಕೂಡ ನಾವು ಬೀನ್ಸ್ನ ಕ್ರಿಯೇಟ್ ಮಾಡ್ಬೋದು, ಓಕೆನಾ? ಕಾನ್ಫಿಗರೇಷನ್ ಅನ್ನೋದು ಇದ್ರೊಳಗಡೆ ಎನೇಬಲ್ ಆಗಿದೆ, ಓಕೆನಾ? ಅದಲ್ಲದೆ ಮತ್ಯಾವುದಿದೆ? Enable auto configuration. So ಇದನ್ನು ಓಪನ್ ಮಾಡಿದ್ರಿ ಅಂತಂದರೆ ಇದರೊಳಗಡೆಗೆ ಆಟೋ ಕಾನ್ಫಿಗರೇಷನ್ ಪ್ಯಾಕೇಜ್ ಅನ್ನೋ ಒಂದು ಅನೋಟೇಷನ್ನ ಯೂಸ್ ಮಾಡಿದ್ದಾರೆ. ಸೊ ಇದು ಎನೇಬಲ್ ಆಟೋ ಕಾನ್ಫಿಗರೇಷನ್ ಏನು ಮಾಡುತ್ತಪ್ಪ ಅಂತಂದರೆ ನಮ್ಮ ಪ್ರಾಜೆಕ್ಟಲ್ಲಿ ಕ್ಲಾಸ್ ಪಾತಲ್ಲಿರೋ ಎಲ್ಲ ಡಿಪೆಂಡೆನ್ಸೀಸ್ನ ರೀಡ್ ಮಾಡುತ್ತೆ. ಹಾಗಂದರೆ ಈ ಮೈ ಅಪ್ಲಿಕೇಶನ್ ಏನಿದೆಯಲ್ಲ, ಈ ಅಪ್ಲಿಕೇಶನಲ್ಲಿರೋ ಎಲ್ಲ ಎಕ್ಸ್ಟರ್ನಲ್ ಲೈಬ್ರರೀಸ್ನ ಅದು ಕ್ಲಾಸ್ ಪಾತಿಂದ ಆಟೋಮೆಟಿಕ್ಕಾಗಿ ರೀಡ್ ಮಾಡಿ ಅಪ್ಲಿಕೇಶನ್ನ ಕಾನ್ಫಿಗರ್ ಮಾಡುತ್ತೆ. ಅದಕ್ಕೋಸ್ಕರ ಎನೇಬಲ್ ಆಟೋ ಕಾನ್ಫಿಗರೇಷನ್ ಅನೋಟೇಷನ್ನ ಯೂಸ್ ಮಾಡಿದ್ದೀವಿ, ಓಕೆನಾ? ಸೊ ರಿಮೆಂಬರ್ this, ಇದು ವೆರಿ ಇಂಪಾರ್ಟೆಂಟ್ ಅನೋಟೇಷನ್, ಓಕೆನಾ? Spring boot application annotation ಏನು ಮಾಡುತ್ತೆ ಅಂತ ಇಂಟರ್ವ್ಯೂ ಅಲ್ಲಿ ಕೇಳ್ತಾರೆ. ಸೊ ನೀವು ಹೇಳಬೇಕು, it is made up of three things. One is component scan, configuration annotation and enable auto configuration annotation. ಆ ಮೂರು ಅನೋಟೇಷನ್ನ ನೀವು ಎಕ್ಸ್ಪ್ಲೈನ್ ಮಾಡಬೇಕು, ಓಕೆನಾ? ನಾವು ಆಲ್ರೆಡಿ ಆ ಎಲ್ಲ ಅನೋಟೇಷನ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ. ಕೋರ್ ಕಾನ್ಸೆಪ್ಟ್ಸ್ನ ಡಿಸ್ಕಸ್ ಮಾಡಬೇಕಾದ್ರೆ ಆ ಪ್ರೀವಿಯಸ್ ವೀಡಿಯೋಸ್ನೆಲ್ಲ ವಾಚ್ ಮಾಡಿರಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ಓಕೆನಾ? ಸೊ ನಿಮಗೆ ಇದರಿಂದ ಈಗ ಅರ್ಥ ಆಗಿರ್ಬೋದು, ಹೋಮ್ ಕಂಟ್ರೋಲರ್ ಆಗಿರ್ಬೋದು, ಪ್ರಾಡಕ್ಟ್ ಸರ್ವಿಸಲ್ಲಾಗಿರ್ಬೋದು, ಇದೆಲ್ಲ ಬೀನ್ಸ್ ಯಾರು ಕ್ರಿಯೇಟ್ ಮಾಡ್ತಿದ್ದಾರೆ, ಓಕೆನಾ? ಅದೆಲ್ಲ ಸ್ಕ್ಯಾನ್ ಯಾವ ರೀತಿ ಆಗ್ತಿದೆ ಅಂತೇಳಿ, ಓಕೆನಾ? ಕಾಂಪೋನೆಂಟ್ ಸ್ಕ್ಯಾನ್ ಅನೋಟೇಷನ್ ನಾವು ಈ ಒಂದು ಅನೋಟೇಷನ್ ಒಳಗಡೆನೆ ಆ್ಯಡ್ ಮಾಡಿದ್ದೀವಿ. ಇದಿಷ್ಟು ಈ ವಿಡಿಯೋ ಬಗ್ಗೆ ಆಯಿತು. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಬೇರೆ ಕಾನ್ಸೆಪ್ಟ್ಸ್ನ ಡಿಸ್ಕಸ್ ಮಾಡೋಣ.